ಎಲೆಕ್ಟ್ರಿಕ್ ಸೈಕಲ್ಸ್ ಏನು ನೋಡಿದ್ರಿ, ಅದು ಒಂದು ವಾರದಿಂದ ನಾವು ಮೈಸೂರು ಝೂ ಅಲ್ಲಿ ಟ್ರಯಲ್ ಬೇಸಿಸ್ ಮೇಲೆ ರನ್ ಮಾಡ್ತಾ ಇದ್ದೀವಿ. ಅಟ್ ಪ್ರೆಸೆಂಟ್ ನಮ್ಮದು ಝೂ ಕಡೆಯಿಂದ ಅದು ಸೈಕಲ್ಸ್ ಪರ್ಚೇಸ್ ಮಾಡಿಲ್ಲ. ಒಂದು ಟೆಂಪ್ರವರಿ ಕಬ್ಬನ್ ಪಾರ್ಕಲ್ಲಿ ಯಾರು ರನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಕೇಳಿಕೊಂಡು ರನ್ ಮಾಡಿಸ್ತಾ ಇದ್ದೀವಿ. ಸೊ ಅದು ಜನರಿಗೆ ಉಪಯುಕ್ ಉಪಯುಕ್ತ ಅಂತ ಅನಿಸಿದ್ರೆ ಕಂಟಿನ್ಯೂ ಮಾಡೋಣ ಅಂತ ಆಲೋಚನೆಯಲ್ಲಿದ್ದೀವಿ. ಇವಾಗ ಜಸ್ಟ್ ಟ್ರಯಲ್ ಬೇಸಿಸ್ ಮೇಲೆ ರನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಟೂ ಹಂಡ್ರೆಡ್ ರುಪೀಸ್, ಅಂದರೆ ಡಬಲ್ the ticket price ಇದೆ. ನಮ್ಮದು ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಪ್ರೈಸ್ ಏನಿದೆ, ಅದ್ರದ್ದು ಡಬಲ್ ಟೂ ಫಾರ್ಟಿ ರುಪೀಸ್ ಇದೆ. ಈಗ ಒಂದು ವಾರದಿಂದ ಮಾಡ್ತಾ ಇದ್ದಾರೆ. ರೆಸ್ಪಾನ್ಸ್ ಅಂದರೆ ಲೈಕ್ ಯಾರಾದರೂ ಇಂಡಿವಿಜುವಲ್ಸ್ ಬರ್ತಾರೆ, ಇಬ್ಬರು ಅಥವಾ ಮೂರು ಜನ ಬರ್ತಾರೆ. ಅವರು ಹೇಗೆ ಅಂದರೆ ಟ್ರಾಮ್ ತೊಗೊಂಡ್ರೆ ಸೀಟ್ಸ್, ನಂಬರ್ ಆಫ್ ಸೀಟ್ಸ್ ಬಂದುಬಿಟ್ಟು ಜಾಸ್ತಿ ಇರುತ್ತೆ. ಮತ್ತು ಕೆಲವೊಂದು ಸಲ ತುಂಬ ಕ್ರೌಡೆಡ್ ಇದ್ದಾಗ ಟ್ರಾಮ್ಗಳು ಇನ್ ಟೈಮಿಗೆ ಸಿಗಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಅವರು ಇದಕ್ಕೆ ಸೈಕಲಿಗೆ ಡೈವರ್ಟ್ ಆಗ್ತಾ ಇದ್ದಾರೆ. ಮತ್ತು ಹೆಚ್ಚಿಗೆ ಸ್ಟೂಡೆಂಟ್ಸ್ ಅವರು ಕೂಡ ಸೈಕಲ್ನ ಯೂಸ್ ಮಾಡ್ತಾ ಇದ್ದಾರೆ. ಆ, ಒಳ್ಳೆ ಪ್ರತಿಕ್ರಿಯೆ ಇದೆ. ಏನಾದ್ರು ಕಂಪ್ಲೇಂಟ್ಸ್ ಇದೆಯಾ ಅನ್ನೋದು ಕೂಡ ನೋಡ್ತಾ ಇದ್ದೀವಿ, because people safety important ಆಗಿರೋದ್ರಿಂದ ಕಂಪ್ಲೇಂಟ್ಸ್ ಇದ್ದರೆ ಅದ್ರ ಬಗ್ಗೆ ಆ, ನಾವು ರಿಸರ್ಚ್ ಮಾಡಿ ಆಮೇಲೆ ತಗೊಳ್ಬೇಕೋ ಬೇಡವಾ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ತೀವಿ. ಇವಾಗ ಸದ್ಯಕ್ಕೆ ಹತ್ತು ಸೈಕಲ್ ಇದೆ. ಇನ್ ಫ್ಯೂಚರ್ ನೋಡಬೇಕು, ರಿಕ್ವೈರ್ಮೆಂಟ್ ಎಷ್ಟಿದೆ ಅಷ್ಟು ಮಾಡ್ಕೊಳ್ತೀವಿ.